ಹಾಯ್ ಗೈಸ್, ನಾನಿವತ್ತು ನನ್ನ ಫ್ರೆಂಡ್ ಮನೆಗೆ ಒಳಬಳ್ಳಾರಿಗೆ ಬಂದಿದ್ದೀನಿ. ನೋಡಿ, ಒಳಬಳ್ಳಾರಿಗೆ ಬಂದರೆ ಇಲ್ಲಿ ಹೊಲದಲ್ಲಿ ಶಿವನ ಗುಡಿ ಇದೆ ಅವ್ರದ್ದು. ಗುಡಿ ನಾನೇನೋ ಚಿಕ್ಕದಾಗಿದೆ ಅಂತ ಅಂದ್ಕೊಂಡಿದ್ದೆ, ಅವ್ರು ಯಾವಾಗಲೂ ಹೇಳ್ತಾ ಇದ್ದಾರೆ. ನೋಡಿದರೆ ದೊಡ್ಡದಾಗಿಯೇ ಗುಡಿ ಇದೆ. ಹಾಗೆ ಶಿವನಿಗೆ ಇವತ್ತು ಅಭಿಷೇಕ, ಅಂದರೆ ಕಾರ್ತಿಕ ಇದೆಯಲ್ಲ, ಹಾಗಾಗಿ ಅಭಿಷೇಕ ನಡೀತಾ ಇದೆ. ಪ್ರತಿನಿತ್ಯ ಅವ್ರದ್ದು ಅಭಿಷೇಕ ಇರುತ್ತೆ. ಇವತ್ತು ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು ಅವರು. ನಮ್ಗೆ ಆ ಭಾಗ್ಯ ಬಂದಿದೆ, ಅವ್ರ ಜೊತೆ ಪೂಜೆಯಲ್ಲಿ ಪಾಲ್ಗೊಂಡ್ವಿ ನಾವು. ನಾನು ನೋಡಿದರೆ ನನಗಷ್ಟು ಗೊತ್ತಾಗಿರಲಿಲ್ಲ, ಅವ್ರು ಹೇಗಿದ್ರು ಪೂಜೆ ಮಾಡ್ತಾರೆ ಅಂದ್ಕೊಂಡಿನಿ. ನೋಡಿದ್ರೆ ಅವ್ರು ನನ್ನನ್ನು ಪೂಜೆ ಕರೆದ್ರು. ನಾನಿಲ್ಲ ಅಂದರೆ ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ಹೋಗ್ತಾ ಇದ್ದೆ. ಶಿವನಿಗೆ ಅಭಿಷೇಕ ಮಾಡೋಕ್ಕೂ ನಮ್ಮ ಒಂದು ಪುಣ್ಯ ಬೇಕು, ಹಾಗಾಗಿ ಆ ಪುಣ್ಯ ನಮ್ಗೆ ಇವತ್ತು ಸಿಕ್ಕಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ಶಿವನಿಗೆ ಅಭಿಷೇಕ ಎಲ್ಲ ಮಾಡಿಕೊಂಡು, ಹಾಗೆ ಶಿವನಿಗೆ ಅಲಂಕಾರ ಕೂಡ ನೀವೇ ಮಾಡಿ ಅಂತ ಹೇಳಿದರು. ಹೂ ತುಂಬ ಕೆತ್ತಿಟ್ಟಿದ್ರು ಅವ್ರ ತೋಟದಲ್ಲೇ ಆಗಿರೋದು. ಆ ಹೂವಿನಿಂದ ಶಿವನಿಗೆ ಅಭಿಷೇಕ ಮುಗಿಸಿ ಅಲಂಕಾರ ಮಾಡಿದ್ವಿ. ಅಲಂಕಾರ ಮಾಡಿ ಪೂಜೆ ಎಲ್ಲ ಮುಗಿಸಿದ್ವಿ. ಪೂಜೆ ಮುಗಿಸ್ಕೊಂಡು ಹೊಲದಲ್ಲೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಯಾಕಂದರೆ ನನಗೆ ಹೊಲ ನೋಡೋದಂದರೆ, ಗಿಡ ನೋಡೋದಂದ್ರೆ ತುಂಬ ಇಷ್ಟ ಅಂತ ನಿಮಗೂ ಗೊತ್ತು. ಮಂಗಳಾರತಿ ಎಲ್ಲ ಮುಗೀತು ನೋಡಿ. ಹಾಗೆ ಹೊಲಕ್ಕೆಲ್ಲ ಒಂದು ರೌಂಡ್ ಹಾಕೊಂಡು ಸೀದಾ ಮನೆ ಮುಂದೆ ಬಂದ್ರೇ ನೆಲ್ಲಿಕಾಯಿ ಗಿಡ ಅವ್ರದ್ದು. ನೆಲ್ಲಿಕಾಯಿ ಗಿಡ ಚಿಕ್ಕದಾಗಿದೆ, ಅವ್ರ ದಿನ ಪೂಜೆ ಮಾಡ್ತಾರೆ ಇದಕ್ಕೆ. ಆ್ಯಕ್ಚುಲಿ ಲಕ್ಷ್ಮಿಗೆ ಹೋಲಿಸ್ತೀವಿ ನಾವು ನೆಲ್ಲಿಕಾಯಿ ಗಿಡನ. ನಾನು ಕಂಪೌಂಡೇರಿ ನೆಲ್ಲಿಕಾಯಿ ಕಿತ್ಕೊಂಡೆ. ಈ ನೆಲ್ಲಿಕಾಯಿ ಚಟ್ನಿ ಅಂದರೆ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಿದರೆ 1 ವರ್ಷ 2 ವರ್ಷ ಇಟ್ಕೊಂಡು ತಿನ್ಬೋದು. ಆ ಥರ ನೆಲ್ಲಿಕಾಯಿ ಚಟ್ನಿ ಮಾಡ್ಬೋದು. ಅವ್ರು ಹೇಳಿರೋ ಮೆಥಡಲ್ಲೇ ನಾನು ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಿದೆ. ನೋಡಿ, ನಿಧಾನವಾಗಿ ಕಿತ್ಕೋಬೇಕು, ಬಿದ್ದು ಏಟಾದರೆ ನೆಲ್ಲಿಕಾಯಿ ಕೆಟ್ಟೋಗುತ್ತೆ. ಸೀದಾ ನೆಲ್ಲಿಕಾಯಿ ಎಲ್ಲ ಕಿತ್ಕೊಂಡ್ಮೇಲೆ ಅವ್ರ ಮನೆ ಒಳಗಡೆ ಬಂದ್ವಿ. ಅವ್ರು ನಾಷ್ಟ ಮಾಡೋಕೆ ಹೇಳಿದರು. ನಾವು ಟಿಫನ್ ಮಾಡಿದರೆ ನೋಡಿ ಪುಟ್ಟಿ ತಾನು ತಿನ್ನಿಸ್ತೀನಿ ಅಂತ ತಿನ್ನಿಸಿದ್ಲು. ಲಾಸ್ಟ್ ಅರಿಶಿಣ ಕುಂಕುಮ ಕೊಡುವಾಗಲೂ ಅಷ್ಟೇ ನೋಡಿ, ಹಣೆ ಎಲ್ಲ ಅರಿಶಿಣ ಕುಂಕುಮ ಮಾಡಿ ಇಟ್ಬಿಟ್ಟಿದ್ದಾಳೆ ನನಗೆ. ಸೀದಾ ತೊಗೊಂಡು ಬಂದೆ ನಾನು ನೆಲ್ಲಿಕಾಯಿನ. ನೆಲ್ಲಿಕಾಯಿ ಎಲ್ಲ ನೀಟಾಗಿ ತೊಳ್ಕೊಂಡೆ. ತೊಳ್ಕೊಂಡ್ಬಿಟ್ಟು ಒಂದು ಬಟ್ಟೆ ಮೇಲೆ ಹಾರಾಕೊಂಡಿದ್ದೆ ನೋಡಿ. ಆ ನೆಲ್ಲಿಕಾಯಿನ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ಈ ಥರ ಹಿಂಗೆ ಹೋಲ್ ಹಾಕ್ಕೋಬೇಕು ಅದಕ್ಕೆ. ನೋಡಿ, ನೆಲ್ಲಿಕಾಯಿ ಎಷ್ಟು ಆರೋಗ್ಯಕ್ಕೆ ಒಳ್ಳೇದಂತ ಎಲ್ಲರಿಗೂ ಗೊತ್ತಿದೆ. ಅದ್ರ ಚಟ್ನಿ ಮಾಡ್ಕೊಂಡು ವರ್ಷಾನುಗಟ್ಲೆ ಇಟ್ಕೊಂಡು ತಿನ್ಬೋದು ನಾವು ಅಷ್ಟು. ನೋಡಿ, ನೆಲ್ಲಿಕಾಯಿ ಈ ಥರ ಫ್ರೈ ಮಾಡಿಕೊಂಡು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ತೋರಿಸಿದ್ನಲ್ಲ, ಸಾಸಿವೆ, ಮೆಂತೆ, ಖಾರ ಪುಡಿ, ಉಪ್ಪು, ಎಣ್ಣೆ, ಹಾಗೆ ಒಗ್ಗರಣೆಗೆ ಒಂದು ಸ್ವಲ್ಪ ಕಡಲೆಬೇಳೆ, ಇಂಗು ತೊಗೋಬೇಕು. ಎಣ್ಣೆ ಮಾತ್ರ ಪ್ಯೂರ್ ಎಣ್ಣೆ, ಶೇಂಗಾ ಎಣ್ಣೆನೇ ತೊಗೋಬೇಕು, ಬೇರೆ ಎಣ್ಣೆನ ಯೂಸ್ ಮಾಡಬೇಡಿ. ಈ ಥರ ನೋಡಿ, ಜಾಮೂನ್ ಫ್ರೈ ಆದಷ್ಟು ಆಗಬೇಕು. ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಒಂದು ಸರಿ ನಾನು ಮಿಕ್ಸ್ ಮಾಡ್ಕೊತೀನಿ. ಏನೇನು ತೊಗೊಂಡಿನಂತ ಇನ್ನೊಮ್ಮೆ ನೋಡ್ಕೊಂಡ್ರಲ್ಲ ನೀವು. ನೋಡಿ, ಈ ಲಿಂಬು ಹಿಂಡಿದ ಸಿಪ್ಪೆನ ಸಹ ಬಿಸಾಡಬಾರ್ದು, ಯಾಕಂದರೆ ಕಾರ್ತಿಕ ಇದೆಯಲ್ಲ ಇವಾಗ, ಅದರಲ್ಲಿ ದೀಪ ಹಚ್ಚಕ್ಕೆ ಉಪಯೋಗಿಸ್ತೀನಿ ನಾನು, ಅದನ್ನು ಸಹ ಉಪಯೋಗಿಸ್ತೀನಿ, ಬಿಸಾಡಲ್ಲ. ಹಾಗೆ ನೋಡಿ ಎಣ್ಣೆ ಹೇಗಿದೆ, ಮಾರ್ಕೆಟ್ ಎಣ್ಣೆ ಹೇಗಿದೆ, ನಮ್ದು ಎಣ್ಣೆ ಹೇಗಿದೆ ಅಂತ ನೋಡಿ. ಮಧ್ಯದಲ್ಲಿರೋದು ಮಾರ್ಕೆಟ್ ಎಣ್ಣೆ, ಇದು ನಾವು ಹಾಕ್ಕೊಂಡು ಬಂದಿರೋ ಪ್ಯೂರ್ ಶೇಂಗಾ ಎಣ್ಣೆ. ಎಲ್ಲ ಒಟ್ಟಿಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನೋಡಿ ಭರಣಿಯಲ್ಲಿ ಹಾಕ್ಕೊಳ್ಳುವಾಗ ಸಹ ಅಷ್ಟೇ, ನಾವು ತುಂಬಿಸಿ ಇಟ್ಟ ಮೇಲೆ ನೋಡಿ 2 ದಿನ ಆದಮೇಲೆ ನಾನು ಇದು ಒಗ್ಗರಣೆ ಹಾಕ್ತಾ ಇರೋದು. ತುಂಬಿಸಿ ಇಟ್ಟ ಮೇಲೆ ಕೂಡ ಸ್ವಲ್ಪ ಮೇಲೆ ಎಣ್ಣೆ ಹಾಕಬೇಕು, ಭಾಳ ದಿನ ಬರುತ್ತೆ, ಕೆಡಲ್ಲ. ಎಣ್ಣೆ ಈ ಥರ ಬಿಸಿಯಾಗಿರಬೇಕು, ಸುಮ್ಮನೆ ಬಿಸಿ ಮಾಡೋದಲ್ಲ. ಹಾಗೆ ಒಗ್ಗರಣೆ ಹಾಕಿ ಭರಣಿಗೆ ಹಾಕ್ಕೊಂಡು ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಇಟ್ಟರೆ ವರ್ಷ ಪೂರ್ತಿ ಬರುತ್ತೆ ನೆಲ್ಲಿಕಾಯಿ. ನೆಲ್ಲಿಕಾಯಿ ಬೆನಿಫಿಟ್ ಎಲ್ಲರಿಗೂ ಗೊತ್ತಿದೆ, ಇನ್ನೊಂದು ದಿನ ಮತ್ತೆ ಅದ್ರ ಬೆನಿಫಿಟ್ ಎಲ್ಲ ಹೇಳ್ತೀನಿ ನಿಮಗೆ. ಎಲ್ಲರೂ ಈ ಥರ ಚಟ್ನಿ ಮಾಡಿ ಇಟ್ಕೊಳ್ಳಿ ಅಂತ ಕೇಳ್ತಾ ಇದೀನಿ. Thank you, thank you so much.